Hi hello friends, ಎಲ್ಲರಿಗೆ ಗೊತ್ತಿರುವ ಹಾಗೆ ನಾಗನೂರು ಗಾಡಿ ಮಾರಾಟವಾಗಿದೆ. ಏಕೆಂತಂದರೆ ಅವರ ಮನೆಯ ಪ್ರಾಬ್ಲಮ್ಮು ಅಥವಾ ಇನ್ನಿತರ ಕಾರಣಗಳಿಂದ ಆ ಗಾಡಿಯನ್ನು ಮಾರಾಟ ಮಾಡಿದ್ದಾರೆ. ಆ ಗಾಡಿ ಈಗ ಅರ್ಜುನ್ಗಿ ಗಾಡಿಯವರು ಖರೀದಿ ಮಾಡಿದ್ದಾರೆ ಅನ್ನೋದು ನಿಮಗೂ ಎಲ್ಲರಿಗೂ ಗೊತ್ತು. ಇನ್ನು ಮುಂದೆ ಆ ಗಾಡಿ ಕಣಕ್ಕೆ ಬರುತ್ತೆ ಅಂತ ಅರ್ಜುನ್ಗಿ ಗಾಡಿಯವರು ಹೇಳ್ತಾ ಇದ್ದಾರೆ. ಕರ್ನಾಟಕದಲ್ಲಿ ತನ್ನದೇ ಅಂತ ಛಾಪನ್ನು ಮೂಡಿಸಿ ಕರ್ನಾಟಕದಲ್ಲಿ ದಾಖಲೆ ಪುತ್ರ ಅಂತ ಬಿರುದನ್ನು ಪಡೆದುಕೊಂಡಿರುವ ನಾಗನೂರು ದಾದಾ ಗಾಡಿ ಇನ್ನು ಮುಂದೆ ಬರುವ 14ನೇ ತಾರೀಕು ಕೋಲೂರು ಕಣದಲ್ಲಿ ಈ ಗಾಡಿ ಮತ್ತೆ ಕಣಕ್ಕೆ ಎಂಟ್ರಿ ಕೊಡುವ ಸಾಧ್ಯತೆ ಇದೆ. ಅಲ್ಲಿ ಆ ಕಣದಲ್ಲಿ ಪ್ರಥಮ ಸ್ಥಾನವನ್ನು ಗೆಲ್ಲುತ್ತೆ ಅಂತ ಅರ್ಜುನ್ಗಿ ಗಾಡಿ ಮಾಲೀಕರು ಹೇಳಿದ್ದಾರೆ. ಅಂತಂದರೆ ನಾಗನೂರು ಗಾಡಿದೇನು ಖರೀದಿ ಮಾಡಿದಾರಲ್ಲ ಫ್ರೆಂಡ್ಸ್, ಆ ಮಾಲೀಕರು ಹೇಳಿದ್ದಾರೆ. ನಾವು ಇನ್ನೂ ಅನೇಕ ಕಡೆ ಪ್ರೈಸನ್ನು ಮಾಡಿ ಇದನ್ನು ಕರ್ನಾಟಕ ತುಂಬ ಇನ್ನೂ ಅನೇಕ ಬಿರುದುಗಳನ್ನು ತನ್ನಂತೆ ಮಾಡಿಕೊಳ್ಳುತ್ತದೆ ಅಂತೂ ಅಭಿಮಾನಿಗಳ ಮನಸ್ಸನ್ನು ಗೆದ್ದು ಮತ್ತು ಈ ಗಾಡಿ ಕೋಲೂರು ಕಣಕ್ಕೆ ಎಂಟ್ರಿ ಆಗಲಿದೆ ಫ್ರೆಂಡ್ಸ್. ಈ ವಿಡಿಯೋನ ನೋಡ್ತಾ ಇರೋರೆಲ್ಲ ನಾಗನೂರು ಗಾಡಿ ಫ್ಯಾನ್ಸ್ ಯಾರಿದ್ದಾರಲ್ಲ ಫ್ರೆಂಡ್ಸ್, ಅವರು ಕೆಳಗೆ ಕಾಣ್ತಾರೋ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾಗನೂರು ಗಾಡಿ ದಾದಾ ಅವರು ನಿಮಗೆ ಇಷ್ಟ ಆಗಿದ್ರೆ ಗಾಡಿ ಕೇವಲ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you. Next ವಿಡಿಯೋದಲ್ಲಿ ಸಿಗೋಣ friends. Take care, good bye.